ಎಲ್ಲರಿಗೂ ನಮಸ್ತೆ. ನಾನು ಇವತ್ತು ಸೂನ್ಗಳ್ಳಿ ಗೌರ್ಮೆಂಟ್ ಸ್ಕೂಲಲ್ಲಿ ಇದ್ದೀನಿ. ಅಲ್ಲೇ ಕಾಣಿಸ್ತಾ ಇದೆ ನೋಡಿ ಬೋರ್ಡ್ ಹಿಂದೆ, ಸೂನ್ಗಳ್ಳಿ ಗೌರ್ಮೆಂಟ್ ಸ್ಕೂಲು. ಹಿಂದೆ ಮಕ್ಕಳೆಲ್ಲ ಊಟ ಮಾಡ್ತಾ ಇದ್ದಾರೆ ನೋಡಿ. ಈ ಗೌರ್ಮೆಂಟ್ ಸ್ಕೂಲಲ್ಲಿ ಯಾವ ರೀತಿ ಫೆಸಿಲಿಟಿ ಇದೆ ಅಂದ್ಬಿಟ್ಟು ನಿಮಗೆ ಕಣ್ಣಾರೆ ಹೇಗೆ ತೋರಿಸ್ತೀನಿ ರೀ. ಇಲ್ಲಿ ಮ್ಯಾಮ್ ಇದ್ದಾರೆ, ma'am English teacher Kamala madam ಅಂದ್ಬಿಟ್ಟು. ನನಗೂ ಇದುವರೆಗೂ ಐಡಿಯಾ ಇರಲಿಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಈ ರೀತಿ ಫೆಸಿಲಿಟಿ ಇದೆ ಅಂತ. ನನಗೂ ಇದುವರೆಗೂ ಐಡಿಯಾ ಇರಲಿಲ್ಲ. ನಾನು ಅನ್ಕೊಂಡೆ ಮಾಮೂಲಿ state syllabus, state English medium book ಎಲ್ಲ ನೋಡಿದೆ, ಅದೊಂಥರ ಗಾರ್ಬೇಜ್ ಥರ ಇತ್ತು. ಅಂದರೆ ರದಿ ಪೇಪರ್ ಅಂತಲೇ ಹೇಳ್ಬೋದು. ಸ್ಟೇಟ್ ಗೌರ್ಮೆಂಟ್ ಇಂಗ್ಲೀಷ್ ಬುಕ್ಗಳು ಹಳೇದು. ಈಗ ಏನು ಮಾಡಿದ್ದಾರೆ ಅವರು, ಸ್ಟೇಟ್ ಗೌರ್ಮೆಂಟ್ ಅವರು NCERT book use ಮಾಡ್ತಾರೆ. NCERT book ಅಂದರೆ ಅವರೆಲ್ಲ ರಿಸರ್ಚ್ ಮಾಡಿ ಯಾವ್ಯಾವ ಮಕ್ಕಳಿಗೆ ಯಾವ ರೀತಿ ಪಾಠ ಮಾಡಬೇಕು ಅಂತ ರಿಸರ್ಚ್ ಮಾಡಿ ರೆಡಿ ಮಾಡಿರೋ ಬುಕ್ಕು. ಆದರೆ ಸ್ಟೇಟ್ ಗೌರ್ಮೆಂಟು ನಮ್ಮ ಪುಣ್ಯಕ್ಕೆ ಅದೇ ಬುಕ್ ಇಟ್ಕೊಂಡು ಪಾಠ ಮಾಡ್ತಾ ಇದೆ. NCERT book ma'am, ಒಂದು ನಿಮಿಷ, ಇಲ್ಲಿ NCERT book ಇದೆ. ಇದೇ ಬುಕ್ ಇಟ್ಕೊಂಡು ಇಲ್ಲಿ ಪಾಠ ಮಾಡ್ತಾ ಇದೆ. ಮತ್ತೆ ಇಲ್ಲಿಂದ ಸ್ಕೂಲ್ ಮಂಡ್ಯಕ್ಕೆಲ್ಲ ಹೋಗ್ತಾ ಇದಾರಲ್ಲ, ಪ್ರೈವೇಟ್ ಸ್ಕೂಲೆಲ್ಲ ಬಸ್ಸೆಲ್ಲ ಹತ್ಸಿ ಮಂಡ್ಯಕ್ಕೆಲ್ಲ ಕಳಿಸ್ತಾ ಇದಾರಲ್ಲ, ಅವರೆಲ್ಲ ಈ ಕ್ವಾಲಿಟಿ ಬುಕ್ ಇಲ್ಲ. ಅವರು ಇನ್ನ ಸ್ಟೇಟ್ ಗೌರ್ಮೆಂಟ್ ಬುಕ್ಕೇ ಪಾಠ ಮಾಡ್ತಾರೆ. ಮತ್ತೆ ಕೆಲವೊಂದು ಪ್ರೈವೇಟ್ ಕಂಪ್ನಿ ಬುಕ್ಗಳು ತಗೊಂಡು ಪಾಠ ಮಾಡ್ತಾ ಇದ್ದಾರೆ. ಇಲ್ಲಿ ತಗ್ಗಳ್ಳಿ ಗೌರ್ಮೆಂಟ್ ಸ್ಕೂಲ್, ಸಾರಿ ತಗ್ಗಳ್ಳಿ ಅಲ್ಲ, ಸೂನ್ಗಳ್ಳಿ ಗೌರ್ಮೆಂಟ್ ಸ್ಕೂಲಲ್ಲಿ NCERT book, CBSE text book ಇಟ್ಕೊಂಡು ಪಾಠ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ತೋರಿಸ್ತೀನಿ ರೀ ಒಂದು ಸ್ವಲ್ಪ. ಇವರು SDMC,
ಗೌರ್ಮೆಂಟಿಂದನೇ ಸಪ್ಲೈ ಮಾಡಿರೋದು.
ಇದು ಮ್ಯಾಮ್ ಹೇಳ್ತಾ ಇದ್ದಾರೆ ಗೌರ್ಮೆಂಟ್ ಇಂದನೇ ಸಪ್ಲೈ ಮಾಡಿರೋ ಬುಕ್. ಇವರೇನು ಪ್ರೈವೇಟ್ ಇಂದ ತಗೊಂಡು ಏನ್ ಮಾಡ್ತಾರೆ, ಗೌರ್ಮೆಂಟ್ ಅವರೇ NCERT ಅಂದ್ರೆ CBSE book ಕೊಟ್ಬಿಟ್ಟು ಪಾಠ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ, ನನಗೆ ಹೇಳಿದ್ನಲ್ಲ, ನನಗೆ ಅವೇರ್ನೆಸ್ ಇಲ್ಲ ಅಂಥದ್ರಲ್ಲಿ ಗ್ರಾಮದ ಜನತೆಗೆ ನಿಜವಾಗ್ಲೂ ಅವೇರ್ನೆಸ್ ಕಡಿಮೆ ಇರುತ್ತೆ. ಅವ್ರು ಏನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ಸಿಸ್ಟಮ್ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಅಂದ್ರೆ ಇಲ್ಲಿಂದ 20,000 ಬರೀ ವ್ಯಾನ್ಗೆ, ಸ್ಕೂಲ್ ವ್ಯಾನ್ಗೆ 20,000 ಕೊಟ್ಬಿಟ್ಟು mandya ಕಳಿಸ್ತಾ ಇದ್ದಾರೆ. ಮಂಡ್ಯದ ಪ್ರೈವೇಟ್ ಸ್ಕೂಲ್ಗೆಲ್ಲ ಕಳಿಸ್ತಾ ಇದ್ದಾರೆ. 20,000 ಕೊಡೋದು ಬೇಡ, ಸ್ಕೂಲ್ ವ್ಯಾನ್ ಫೀಸ್ ಇದೆಲ್ಲ 20,000 ಕೊಡೋದು ಬೇಡ. ಅದರಲ್ಲಿ ಕಾಲ್ ಭಾಗ ಅಂದ್ರೆ 5,000 ಕೊಟ್ಟು 3 ಜನ teachers appointment, Kannada teachers, English teacher, math teacher, 3 ಜನ ಅಪಾಯಿಂಟ್ಮೆಂಟ್ ಮಾಡಿದ್ರೆ ಅಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಕೊಡ್ತಾ ಇದಾರಲ್ಲ ಸ್ಟೇಟ್ ಸಿಲೆಬಸ್ಸು, ಅದಕ್ಕಿಂತ high quality CBSE central syllabus ಪ್ರಕಾರ ಪಾಠ ಮಾಡ್ಬೋದು. ಸೊ ಅದಕ್ಕೋಸ್ಕರನೇ ನಾನು ಇಲ್ಲಿ ಫೆಸಿಲಿಟಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಆಯಿತಾ? ಇವ್ರ ಮಗಳು ಇಲ್ಲೇ ಓದ್ತಾ ಇದ್ದಾರೆ, ಇಲ್ಲಿ ಸೋನ್ಗಳ್ಳಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಇವ್ರ ಅಧ್ಯಕ್ಷರು, ಇವ್ರು ಮ್ಯಾಮ್. ಈಗ ಒಂದು ನಿಮಿಷ ತೋರಿಸ್ತೀನಿ ಒಳಗಡೆ ಯಾವ ರೀತಿ ಫೆಸಿಲಿಟಿ ಇದೆ ಅಂದ್ಬಿಟ್ಟು. ಮ್ಯಾಮ್, ಅದು QR scan ಮಾಡಿಬಿಟ್ಟು ಅದನ್ನು ಎಕ್ಸ್ಪ್ಲೇನ್ ಟಿವಿನಲ್ಲಿ ಕ್ಲಾಸ್ ಇದು ಮಾಡಿ ನೋಡಿ.
ಟಿವಿನಲ್ಲಿ ಕ್ಲಾಸ್
ಇದು second standard CBSE English text book, NCERT text book. ಇಲ್ಲಿ QR code ಇದೆ, ಆಯಿತಾ? ಇದನ್ನು ಸ್ಕ್ಯಾನ್ ಮಾಡಿದ್ರೆ ಆನ್ಲೈನಲ್ಲಿ ಯಾವ ರೀತಿ ಪಾಠ ಮಾಡ್ಬೋದು, ಪಾಠ ಮಾಡಿದ್ರೆ ಆಲ್ರೆಡಿ ಅದನ್ನು ತೋರಿಸ್ತಾರೆ. ಒಂದು ನಿಮಿಷ, ಸ್ಕ್ಯಾನ್ ಮಾಡ್ತಾರೆ ಈಗ ಮ್ಯಾಮು. ಸ್ಮಾರ್ಟ್ TV connect ಆಗಿದೆ, ಇಂಟರ್ನೆಟ್ ಕನೆಕ್ಷನ್ ಕೊಟ್ಟಿದ್ದಾರೆ ಮ್ಯಾಮು. QR ಕೋಡು ಮ್ಯಾಮ್ ಇಲ್ಲಿ ಈಗ ಸ್ಕ್ಯಾನ್
ಇದು ಪಾಠದ ಲೆಸನ್ದು.
ಲೆಸನ್ನ. ಓಕೆ ಓಕೆ, ಒಂದು ನಿಮಿಷ ಮ್ಯಾಮ್. ಇದು chapter number 1, fun with friends ಅಂತ ಇದೆ. ಇಲ್ಲಿ QR code ಇದೆ, ಆಯ್ತಾ? ಇಲ್ಲಿ QR code ಇದೆ, ಇದನ್ನು ಮ್ಯಾಮ್ ಸ್ಕ್ಯಾನ್ ಮಾಡ್ತಾ ಇದ್ದಾರೆ.
ಬಂತು, ಸ್ಕ್ಯಾನ್ ಆಗಿದೆ. ಈ ಪಾಠಶಾಲಾ ಅಂದ್ಬಿಟ್ಟು ಹೋಗಿದೆ. ಜಸ್ಟ್ ಮ್ಯೂಟ್ ಮಾಡಿದ್ದೀನಿ. ಮ್ಯೂಟ್ ಮಾಡಿಬಿಟ್ಟು ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ನೋಡಿ. ಜಸ್ಟ್ QR ಕೋಡ್ನ ಸ್ಕ್ಯಾನ್ ಮಾಡಿದ್ದಾರೆ. ಸ್ಕ್ಯಾನ್ ಮಾಡಿದ ತಕ್ಷಣ ಈ ಪಾಠಶಾಲಾ ಅಂದ್ಬಿಟ್ಟು ಆ ವಿಡಿಯೋ, ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ಡೈರೆಕ್ಟಾಗಿ ಇಂಗ್ಲೀಷಲ್ಲಿ ಪಾಠ ಮಾಡ್ತಾ ಇದೆ. ಈ ಥರ ಫೆಸಿಲಿಟಿ ಇದೆ ಯಾವುದ್ರಲ್ಲಿ? ಸೂನ್ಗಳ್ಳಿ ಗೌರ್ಮೆಂಟ್ ಸ್ಕೂಲಲ್ಲಿ. ಆಯಿತಾ? ಈ ಥರ ಫೆಸಿಲಿಟಿ ಇದ್ರೂ ಜನಗಳು ಏನು ಮಾಡ್ತಾ ಇದ್ದಾರೆ? ಬನ್ನಿ ಸರ್, SDMC ಅಧ್ಯಕ್ಷರು ಬರ್ತಾ ಇದ್ದಾರೆ, ಇವರು ಪೇರೆಂಟ್ಸ್. ಜನಗಳು ಏನು ಮಾಡ್ತಾ ಇದ್ದಾರೆ? ಈ ಥರ ಫೆಸಿಲಿಟಿ ಕೊಟ್ಟಿದ್ದಾರೆ. ಈ ರೀತಿ ಫೆಸಿಲಿಟಿ ಕೊಟ್ಟಿದ್ರು ವ್ಯಾನ್ ಹತ್ತಿಸ್ತಾ ಇದ್ದಾರೆ ಮಕ್ಕಳನ್ನ. ವ್ಯಾನ್ ಹತ್ತಿಸಿ 16 ಕಿಲೋಮೀಟರ್ ಟ್ರಾವೆಲ್ ಮಾಡಿಸಿ ವ್ಯಾನ್ಗೆ 20,000 ಫೀಸ್ ಕೊಟ್ಬಿಟ್ಟು ಮಕ್ಕಳು ಎನರ್ಜಿನ ಇದು ಮಾಡ್ತಾ ಇದ್ದಾರೆ, ಹಾಳು ಮಾಡ್ತಾ ಇದ್ದಾರೆ. ಸೊ ಈವನ್ ಪ್ರೈವೇಟ್ ಸ್ಕೂಲ್ಗೆ ಹೋದ್ರು ಈ ರೀತಿ ಫೆಸಿಲಿಟಿ ಇರಲ್ಲ. ಅವ್ರು ಇನ್ನೂ ಸ್ಟೇಟ್ ಸಿಲೆಬಸ್ಸಲ್ಲೇ ಇದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಅಪ್ಡೇಟ್ ಆಗಿಬಿಟ್ಟಿದೆ. ಆದರೆ ಒಂದು ತೊಂದರೆ ಅಂದರೆ, SDMC ಅಧ್ಯಕ್ಷ ಹೇಳ್ದಾಗೆ ಎಲ್ಲ ಒಂದು ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡಬೇಕು. ವ್ಯಾನ್ಗೆ 20,000 ಕೊಡ್ತಾ ಇದ್ದಾರೆ, ಅದರಲ್ಲಿ ಕಾಲ್ ಭಾಗ ಅಂದರೆ 5,000 ಕೊಟ್ಟರೆ ಅಲ್ಲಿಗಿಂತೂ ಗುಣಮಟ್ಟದ ಎಜುಕೇಷನ್ ಕೊಡ್ಬೋದು ಮಕ್ಕಳಿಗೆ. 5,000 ಕೊಟ್ಟರೆ ಮಂಡ್ಯದಲ್ಲಿರೋ ಪ್ರೈವೇಟ್ ಸ್ಕೂಲ್ ಎಲ್ಲ ಓವರ್ಟೇಕ್ ಮಾಡ್ಬೋದು. ಆ ರೀತಿ ಎಜುಕೇಷನ್ ಕೊಡ್ಬೋದು ಮಕ್ಕಳಿಗೆ. ಸರ್, ಇನ್ನೊಂದು ಸ್ವಲ್ಪ ಹತ್ರ ಬನ್ನಿ. ಆ ರೀತಿ ನಾವು ಎಜುಕೇಷನ್ ಕೊಡ್ಬೋದು. ಮತ್ತು ಮೊಬೈಲ್ ಬಿಲ್ ನೋಡಿದ್ದೀರಾ, ವರ್ಷಕ್ಕೆ 3,599 ನಾವು ಕಟ್ತಾ ಇರೋದು ವರ್ಷದ್ದು. ಆ ರೀತಿ ಲೆಕ್ಕ ಬರ್ದು ಮೊಬೈಲ್ ಇಂಟರ್ನೆಟ್ ಬಿಲ್ ಕೊಟ್ಟರು ಸಾಕು, ನಾವು ಅಂತಾರಾಷ್ಟ್ರೀಯ ಗುಣಮಟ್ಟ ಅಥವಾ ರಾಷ್ಟ್ರೀಯ ಗುಣಮಟ್ಟದ NCERT CBSE ಸಿಲೆಬಸ್ನ ಇಲ್ಲಿ ಪಾಠ ಮಾಡ್ಬೋದು. ಯಾವ ರೀತಿ ಮಾಡ್ತೀರಾ? ಈಗ ಜಸ್ಟ್ ಜನಗಳಿಗೆ ಅವೇರ್ನೆಸ್ ಮೂಡಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇಂಟರ್ನೆಟ್ ಕನೆಕ್ಷನ್ ಮ್ಯಾಮ್ ತನ್ನ ಸ್ವಂತ ಮೊಬೈಲಿಂದ ಇಂಟರ್ನೆಟ್ ಕನೆಕ್ಷನ್ ಕೊಟ್ಬಿಟ್ಟು ಈ ರೀತಿ ಎಲ್ಲ ಪಾಠ ಮಾಡ್ಕೊಂಡು ಇವರು ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಪೂರ್ತಿ ಮಕ್ಕಳಿಗೆ ಅವ್ರ ಸಿಲೆಬಸ್ನ ವಿಡಿಯೋದಲ್ಲೂ ಮಾಡ್ತಾರೆ, ಮತ್ತೆ ಇವರು ಬ್ಲ್ಯಾಕ್ ಬೋರ್ಡ್ ಯೂಸ್ ಮಾಡ್ಕೊಂಡು ಪಾಠ ಮಾಡ್ತಾರೆ. ಈ ರೀತಿ ಫೆಸಿಲಿಟಿ ಸೂನ್ಗಳ್ಳಿ ಸ್ಕೂಲ್ ಇದೆ. ಆದ್ರಿಂದ ದಯವಿಟ್ಟು ಸೂನ್ಗಳ್ಳಿಲಿರೋ ಗ್ರಾಮಸ್ಥರು ದಯವಿಟ್ಟು ಇವ್ರ ಜೊತೆ ಕೈ ಜೋಡಿಸಿ, SDMC ಅಧ್ಯಕ್ಷರ ಜೊತೆಲಿ ಕೈ ಜೋಡಿಸ್ಬಿಟ್ಟು ವ್ಯಾನ್ಗಳು ಕೊಡ್ತಾ ಇದ್ದಲ್ಲ, ಕಾಲ್ ಭಾಗ ಫೀಸ್ ಕೊಡಿ ಸಾಕು, 5,000 ಅಷ್ಟು ಪೇ ಮಾಡಿ ಟೀಚರ್ ಅಪಾಯಿಂಟ್ ಮಾಡ್ತಾರೆ. Kannada teacher, English teacher, maths teacher 3 ಜನ ಅಪಾಯಿಂಟ್ ಮಾಡಿಬಿಟ್ಟು ಪ್ರೈವೇಟ್ ಸ್ಕೂಲ್ಗಿಂತ ಗುಣಮಟ್ಟದ ಶಿಕ್ಷಣ ಸೂನ್ಗಳ್ಳಿಲೇ ದೊರೆಯಂಗೆ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಇವ್ರ ಜೊತೆ ಕೈ ಜೋಡಿಸಿ ಮತ್ತೆ ಎಲ್ಲರಿಗೂ ವಿಚಾರ ತಿಳಿಸಿ, ಎಲ್ಲರಿಗೂ ವಿಚಾರ ತಿಳಿಸಿ. ಆಲ್ಮೋಸ್ಟ್ ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಈ ರೀತಿ ಫೆಸಿಲಿಟಿ ಕೂಡ ಶುರುವಾಗಿದೆ, ಸರ್ಕಾರ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಅವರು ಟೀಚರ್ ಕೊಡ್ತಾ ಇಲ್ಲ, ಟೀಚರ್ನ SDMC ಕಮಿಟಿನೇ ಇದು ಮಾಡಬೇಕು, ಅವರೇ ಸಂಬಳ ಕೊಟ್ಟು ನೋಡ್ಕೊಂಡ್ರೆ ನೋಡಿ ಎಲ್ಲ ಪ್ರೈವೇಟ್ ಸ್ಕೂಲ್ಗಳಿಗೆಲ್ಲ ನಾವು ಇದು ನೋಡೋ ಸೈಡ್ ಹೊಡ್ಕೊಂಡು ಮುಂದೆ ಹೋಗ್ಬೋದು. ನೀವೇನೋ ಹೇಳ್ತೀರಾ ಮ್ಯಾಮ್?
ಈ ಶಾಲೆಗೆ ಬರೋ, ಈ ಊರಿಗೆ ಬರೋ ಬಸ್ಗಳನ್ನೆಲ್ಲ ನಿಲ್ಲಿಸ್ಬೋದು ಸರ್. ದಯವಿಟ್ಟು ಪ್ರೈವೇಟ್ ಶಾಲೆ ಸ್ಕೂಲ್ ಬಸ್ಗಳು ಈ ಊರಿಗೆ ಏನ್ ಬರುತ್ತೆ ಅವನ್ನೆಲ್ಲ ನಾವು ನಿಲ್ಲಿಸ್ಬಿಟ್ಟು ನಮ್ಮ ಶಾಲೆಯನ್ನ ಉದ್ಧಾರ ಮಾಡೋಣ. ನಮ್ಮ ಮಕ್ಕಳಿಗೆ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ಕೊಡೋಣ. ಅದಕ್ಕೆ ಪೋಷಕರ ಸಹಕಾರ ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಊರಿನ ಸಹಕಾರ ಮುಖ್ಯ. ಸೂನ್ಗಳಿ ಮಹಾಜನಗಳಿಗೆ ಕೇಳ್ಕೋದೇನೆಂದ್ರೆ, ಊರಿನ ಜಾಗ ಸಹಕರಿಸ್ಬೇಕು, ಪೇರೆಂಟ್ಸ್ಗಳೆಲ್ಲ ಸಹಕರಿಸಿದ್ರೆ ನಮ್ಮ ಸ್ಕೂಲನ್ನ ಇದಕ್ಕೆ ತಗೋಗುವಂಥ ಮಟ್ಟಕ್ಕೆ ಬೆಳೆಸ್ಬೋದು ಅನ್ನೋದು ನನ್ನ ಆಸೆ.
ನೋಡಿ, ಇನ್ನೊಂದು ವಿಶೇಷ ಅಂದ್ರೆ ಇವರು ಸೂನಗಳ್ಳಿ ಗ್ರಾಮಸ್ಥರು, ಇವ್ರ ಮಗಳು ತೇಜಸ್ವಿನಿ ಅಂದ್ಬಿಟ್ಟು ನಮ್ಮ ಹತ್ರ ಟ್ಯೂಷನ್ ಬರ್ತಾರೆ. ಇವರು ಟ್ಯೂಷನ್ಗೆ ಸೇರ್ಸಕ್ಕೆ ಅಂತ ಬಂದ್ರಲ್ಲ, ಆಗ್ಲೇ ಇವ್ರ ಹತ್ರ ನೇರವಾಗಿ ಹೇಳಿದೆ, ಸೂನ್ಗಳ್ಳಿಯಿಂದ ನಮ್ಮ ಕೋಚಿಂಗ್ ಸೆಂಟರ್ ಹತ್ರ ಕರ್ಕೊಂಡು ಬರೋ ಅವಶ್ಯಕತೆ ಇಲ್ಲ, ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಲಿ, PDF book ಕೊಡ್ತೀನಿ, ಜೆರಾಕ್ಸ್ ಮಾಡ್ಕೊಳ್ಳಿ, ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿಸಿ, ಕಂಪ್ಲೀಟಾಗಿ ಯೂಟ್ಯೂಬಲ್ಲಿ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಅಂತ ಹೇಳಿದೆ. ಆದರೂ ಸೇರಿಸಿದ್ದಾರೆ. ಅಂದರೆ ಇವ್ರಿಗೆ ಅಷ್ಟೊಂದು ಟೈಮ್ ಆಗಲ್ಲ, ಮನೇಲಿ ಮಕ್ಳಿಗೆ ಅಷ್ಟೊಂದು ಟೈಮ್ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಸೇರಿಸಿದ್ದಾರೆ ಅಷ್ಟೇ. ಇಲ್ಲಿ ನೋಡಿ, ಈ ರೀತಿ ಫೆಸಿಲಿಟಿ ಇದೆ, ಸ್ಮಾರ್ಟ್ TV facility ಇದೆ. ಯೂಟ್ಯೂಬಲ್ಲಿ ಜಸ್ಟ್ ಪ್ಲೇ ಮಾಡಬೇಕು, ವೀಡಿಯೋಸ್ನ ಪ್ಲೇ ಮಾಡಬೇಕು, ಬುಕ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು. ಎಲ್ಲ ಗೌರ್ಮೆಂಟ್ ಸ್ಕೂಲ್ 1 ಅವರ್ ಟೈಮ್ ಕೊಟ್ಟರೆ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಈ ಸಲ navodaya ಎಕ್ಸಾಮ್ ಬರಿಬೋದು. ಅದಕ್ಕೋಸ್ಕರ ನಾನು ಇಲ್ಲಿ ಬಂದು ಇವ್ರ ಜೊತೆಲೆಲ್ಲ ಇಂಟ್ರಾಕ್ಷನ್ ಮಾಡ್ತಾ ಇರೋದು, ಅಧ್ಯಕ್ಷರ ಹತ್ರ, ಸ್ಕೂಲ್ ಟೀಚರ್ ಹತ್ರ, ಮತ್ತೆ ಇಲ್ಲಿ ಪೋಷಕರ ಹತ್ರ ಇಂಟ್ರಾಕ್ಷನ್ ಮಾಡ್ತಾ ಇರೋದು. ಅದರಿಂದ ದಯವಿಟ್ಟು ಎಲ್ಲ ಪೋಷಕರು ಇದೊಂದು ಮೈಂಡಲ್ಲಿ ಇರಲಿ. ಸಿಟಿಗೆ ಹೋದ್ರೆ ಯಾವ ಮಕ್ಕಳು ಉದ್ಧಾರ ಆಗಲ್ಲ, ಬಸ್ ಹತ್ತೋದ್ರೆ ಅಥವಾ ಸ್ಕೂಲ್ ಬಿಲ್ಡಿಂಗ್ ನೋಡ್ಕೊಂಡು ಸ್ಕೂಲಿಗೆ ಸೇರಿಸಿದ್ರೆ ಯಾವ ಮಕ್ಕಳು ಉದ್ಧಾರ ಆಗಲ್ಲ. ಅವ್ರಿಗೆ ಬೇಕಾಗಿರೋದು ಗುಣಮಟ್ಟದ ಶಿಕ್ಷಣ. ಗುಣಮಟ್ಟದ ಶಿಕ್ಷಣ ಅಂದ್ರೆ ಇಲ್ಲಿದೆ, ಸಿಲೆಬಸ್ ಆಲ್ರೆಡಿ ಕೊಡ್ತಾ ಇದ್ದಾರೆ ಸರ್ಕಾರ. ನಮ್ಮ ಪುಣ್ಯ, ನನಗೂ ಗೊತ್ತಿರಲಿಲ್ಲ, ನಮ್ಮ ಪುಣ್ಯಕ್ಕೆ NCERT text book ಕೊಡ್ತಾ ಇದ್ದಾರೆ. ಜಸ್ಟ್ ಮೂರ್ ಮೂರು ಜನ ಟೀಚರ್ಸ್ನ ಅಪಾಯಿಂಟ್ ಮಾಡಿಬಿಟ್ಟು ನೀವು ಅವ್ರಿಗೆ ಸಂಬಳ ಕೊಡಿ. ನೀವು ಯಾವ ಮಕ್ಕಳು, ಮೇಡಮ್ ಹೇಳ್ತಾ ಇದ್ದಲ್ಲ, ನನಗೆ ತುಂಬ ಖುಷಿ ಆಯಿತು, ಒಂದು ಪ್ರೈವೇಟ್ ಸ್ಕೂಲ್ ಬಸ್ಸು ಊರೊಳಗಡೆ ಬರ್ದಂತೆ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಎಲ್ಲ ಗ್ರಾಮಸ್ಥರಲ್ಲಿ ಮೇಡಮ್ಗಿರೋ ಕಾಳಜಿ ಏನಾರ ಗ್ರಾಮಸ್ಥರಿಗೆ ಏನಾರ ಬಂದರೆ ಯೆಲ್ಲೋ ಕಲರ್ ಬಸ್ಸು ಯಾವ ಊರಿಗೂ ಪ್ರವೇಶ ಮಾಡೋದಿಲ್ಲ ಅನ್ನೋ ಒಂದು ಗ್ಯಾರಂಟಿ ನಾನು ಕೊಡ್ತೀನಿ. Thank you.